ಈ ರೈತನ ಬದುಕು ಬಂಗಾರ ಕನಸಾಗಿ ಉಳಿತನ್ನ. ರೈತ ಬೆಳೆದ ಬಂಗಾರ ಬೆಳೆಗೆ ಬೆಲೆಯಲ್ಲೈತನ್ನ.
ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ರಾಜಕಾರಣಿಗಳಾಗಿರುವ ತನಕ ರೈತರಿಗೆ ನ್ಯಾಯ ಸಿಗುವುದು ಅನುಮಾನವೇ ಸರಿ. Karnataka ದ ಕಬ್ಬು ಬೆಳೆಗಾರರ ಬವಣೆ ಹೊಸದೇನಲ್ಲ ಬಿಡಿ. ವರ್ಷದಿಂದ ವರ್ಷಕ್ಕೆ ರೈತರು ನ್ಯಾಯಕ್ಕಾಗಿ ಬೇಡಿಕೆ ಇಡುತ್ತಲೇ ಇರ್ತಾರೆ. ಆದರೆ ಪ್ರತಿ ಸಾರಿ ಸರ್ಕಾರದ ಭರವಸೆ ಮಾತ್ರ ಫಲ ಕೊಡುವುದೇ ಇಲ್ಲ. ಬೆಳೆಗಾರರ ಪೆಟ್ಟಿಗೆಯಲ್ಲಿ ಹಣ ಮಾತ್ರ ಬರುವುದಿಲ್ಲ. ಈ ಬಾರಿಯೂ ಅದೇ ಕಥೆ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕಲಬುರಗಿ ಕಡೆ ರೈತರು ಕ್ವಿಂಟಲ್ಗೆ 3500 ರೂಪಾಯಿ ಕೊಡಬೇಕು ಅಂತ ರೈತರು ಧರಣಿ ನಡೆಸ್ತಾ ಇದ್ದಾರೆ. ಆದರೆ ಸರ್ಕಾರದ ಕಿವಿಗೆ ಅದು ತಲುಪುವುದಕ್ಕೂ ಮುಂಚೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಅಂದ್ರೆ ಅದೇ ರಾಜಕಾರಣಿಗಳು ಅದಕ್ಕೆ ತಡೆಗೋಡೆಯಾಗಿ ನಿಂತಿದ್ದಾರೆ.
ಕಹಿಯ ನುಂಡು ನಾವು ಸಿಹಿಯ ಬೆಳೆದೇವು ಕಣ್ತೆರೆದು ನೋಡನ್ನ. ರೈತಗ ನ್ಯಾಯ ಮಾಡಿದರ ನೀನು ಮನ್ನ ತಿಂತೀಯನ್ನ.
ರಾಜ್ಯದಲ್ಲಿ ಒಟ್ಟು 81 ಸಕ್ಕರೆ ಕಾರ್ಖಾನೆಗಳಿವೆ. ಅದರಲ್ಲಿ 53 ಕಾರ್ಖಾನೆಗಳು ಬೆಳಗಾವಿ, ವಿಜಯಪುರ, ಕಲಬುರಗಿ ಜಿಲ್ಲೆಗಳಲ್ಲಿವೆ. ಈ ಪೈಕಿ ಬಹುತೇಕ ಕಾರ್ಖಾನೆಗಳು ಸಚಿವರು, ಶಾಸಕರು, ಮಾಜಿ ಸಂಸದರು ಅಥವಾ ಅವರ ಕುಟುಂಬದವರ ಒಡೆತನದಲ್ಲಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವ ಓಪನ್ ಸೀಕ್ರೆಟ್. ರೈತರು ತಾವು ಬೆಳೆದ ಕಬ್ಬಿಗೆ ನ್ಯಾಯ ಬೆಲೆ ಕೇಳಿದ್ರೆ ಅತ್ತ ಬೆಲೆ ನಿಗದಿಪಡಿಸುವವರು ಶುಗರ್ ಫ್ಯಾಕ್ಟರಿಗಳ ಮಾಲೀಕರಾಗಿರುವ ರಾಜಕಾರಣಿಗಳು. ಶುಗರ್ ಫ್ಯಾಕ್ಟರಿಗಳ ಮಾಲೀಕರಾಗಿರುವ ರಾಜಕಾರಣಿಗಳು ತಮಗೆ ನಷ್ಟ ಮಾಡಿಕೊಂಡು ರೈತರಿಗೆ ಲಾಭ ಹೇಗ್ತಾನೆ ಮಾಡಿಕೊಡ್ತಾರೆ? ಹೀಗಿರುವಾಗ ರೈತರಿಗೆ ನ್ಯಾಯ ಸಿಗೋ ಸಾಧ್ಯತೆ ಎಷ್ಟಿದೆ ಹೇಳಿ? ಬೆಳಗಾವಿಯಷ್ಟೇ ನೋಡಿ, ಇಲ್ಲಿ ಸತೀಶ್ ಜಾರಕಿಹೊಳಿ ಅವರಿಬ್ಬರ ಸಕ್ಕರೆ ಕಾರ್ಖಾನೆಗಳು, ರಮೇಶ್ ಜಾರಕಿಹೊಳಿ ಕುಟುಂಬದ 2-3 ಕಾರ್ಖಾನೆಗಳು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವರ ಕಾರ್ಖಾನೆಗಳು, ಸವದಿ, ಕತ್ತಿ, ಜೊಲ್ಲೆ, ಪಾಟೀಲ ಕುಟುಂಬಗಳ ಹಿಡಿತದ ಕಾರ್ಖಾನೆಗಳು ಎಲ್ಲ ಸೇರಿ ಬೆಳಗಾವಿ ಜಿಲ್ಲೆಯಲ್ಲಿ 25ಕ್ಕೂ ಹೆಚ್ಚು ಕಾರ್ಖಾನೆಗಳೇ ರಾಜಕಾರಣಿಗಳ ಕೈಲಿವೆ. ಇನ್ನು ಪ್ರಭಾಕರ್ ಕೋರೆ, ಶ್ರೀಮಂತ ಪಾಟೀಲ, ಬಾಲಚಂದ್ರ ಜಾರಕಿಹೊಳಿ, ವಿಠ್ಠಲ್ ಹಲಗೇಕರ್ ಎಲ್ಲರಿಗೂ ತಮ್ಮದೇ ಶುಗರ್ ಮಿಲ್ಸ್ಗಳಿವೆ. ಸಹಕಾರಿ ಕಾರ್ಖಾನೆಗಳಂದ್ರೆ ಜನರ ಹೆಸರಿನಲ್ಲಿ, ಆದರೆ ನಿಯಂತ್ರಣ ರಾಜಕಾರಣಿಗಳ ಕೈಯಲ್ಲೇ.
ರೈತರದ ಅವ್ರ ಗುರ್ತೈತಿ, ಇವ್ರನ್ನ ಹೆಂಗೆ ಹೊಡಿಬೇಕು ಅನ್ನೋದು. ಅದಕ್ಕೆ ಈಗ ನಮಗೂ ಒಂದು ಕಾಲ ಬಂದೈತಿ.
ಇನ್ನು ಬೇರೆ ಜಿಲ್ಲೆಗಳಲ್ಲಿನ ಚಿತ್ರಣವೇನು ಬೇರೆ ಇಲ್ಲ. ಮಂಡ್ಯದಲ್ಲಿ ಪಾಂಡವಪುರ ಶುಗರ್ ಕಾರ್ಖಾನೆಯನ್ನ ಮುರುಗೇಶ್ ನಿರಾಣಿಯವರ ಕಂಪನಿಗೆ ಗುತ್ತಿಗೆಗೆ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ಅವರ ಸಹೋದರ ಗಣೇಶ್ ಕಾರ್ಖಾನೆ ನಡೆಸುತ್ತಿದ್ದಾರೆ. ವಿಜಯನಗರದ ದುರ್ಗಾವತಿಯಲ್ಲಿರುವ ಶಾಮನೂರು ಶುಗರ್ಸ್ ಅವರದ್ದೇ ಕುಟುಂಬದ ಕಂಪನಿ. ಇಷ್ಟೇ ಅಲ್ಲ, ಇನ್ನೂ ಹಲವು ರಾಜಕೀಯ ನಾಯಕರು, ಸಚಿವರು, ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ಹೀಗೆ ರಾಜಕಾರಣಿಗಳ ಒಡೆತನದಲ್ಲಿ ಶುಗರ್ ಫ್ಯಾಕ್ಟರಿಗಳಿವೆ. ನಾವು ಕೊಟ್ಟಿರುವ ಲಿಸ್ಟ್ನಲ್ಲಿ ಯಾವುದಾದ್ರೂ ರಾಜಕಾರಣಿ ಹೆಸರು ಮಿಸ್ ಆಗಿದ್ರೆ ನೀವು ಕಾಮೆಂಟ್ ಮಾಡೋ ಮೂಲಕ ಅದನ್ನು ಕೂಡ ತಿಳಿಸಬಹುದು. ಒಟ್ಟಾರೆ ಎಲ್ಲೆಡೆ ರಾಜಕೀಯ ಪ್ಲಸ್ ಸಕ್ಕರೆ ಅನ್ನೋ ಜೋಡಿ ರೈತರ ಶಕ್ತಿಯನ್ನೇ ಕುಗ್ಗಿಸ್ತಾ ಇದೆ. ರೈತರಿಗೆ ಕಬ್ಬಿನ ಬೆಲೆ ಕಡಿಮೆ, ಆದರೆ ಕಾರ್ಖಾನೆಗಳಿಗೆ ಲಾಭ ಹೆಚ್ಚು. ಯಾಕಂದ್ರೆ ದರ ನಿಗದಿಪಡಿಸುವಂತಹ ಸಭೆಗಳಲ್ಲಿ ಹಾಜರಾಗುವವರು ಇದೇ ಮಾಲೀಕರು, ಅಂದ್ರೆ ನಮ್ಮ ರಾಜಕಾರಣಿಗಳು. ಹಿತಾಸಕ್ತಿ ಸಂಘರ್ಷ ಅನ್ನೋದು ಕೇವಲ ಕಾನೂನಿನ ಪದ, ಆದರೆ ಇವತ್ತಿನ ವಾಸ್ತವಿಕತೆಯಲ್ಲಿ ಅದು ನಗೋ ವಿಚಾರವಾಗ್ಬಿಟ್ಟಿದೆ. ಸರ್ಕಾರಕ್ಕೂ ಅವರನ್ನ ಎದುರಿಸೋ ಧೈರ್ಯ ಇಲ್ಲ. ಕಾರಣ ಸರಳ, ಕಾರ್ಖಾನೆ ಮಾಲೀಕರೇ ಸರ್ಕಾರದ ಭಾಗ.
ಹೀಗಾಗಿ ರೈತರ ಕೂಗು ವಿಧಾನಸೌಧದ ಗೋಡೆಗೆ ಅಪ್ಪಳಿಸಿ ಹಿಂದಿರುಗ್ತಾ ಇದೆ. ರೈತರಿಗೆ ನ್ಯಾಯ ಸಿಗಬೇಕು ಅನ್ನೋ ಮಾತುಗಳು ಪ್ರತಿ ಸಭೆಯಲ್ಲಿರುತ್ತೆ. ಆದರೆ ತೀರ್ಮಾನಗಳು ಕಾರ್ಖಾನೆಗಳ ಲಾಭಿಗೆ ತಕ್ಕಂತೆ ಬರುತ್ತೆ. ರೈತರು ಹೋರಾಟ ನಡೆಸಿದ್ರೆ ಸರ್ಕಾರದ ಪ್ರತಿಕ್ರಿಯೆ ಸಭೆ ಕರೆದಿದ್ದೇವೆ, ಚರ್ಚೆ ನಡೀತಾ ಇದೆ ಅಂತ ಮುಗಿಯುತ್ತೆ. ಆ ಸಭೆಯಲ್ಲೂ ಕುಳಿತಿರುವವರು ರೈತರನ್ನೇ ಶೋಷಿಸುತ್ತಿರುವಂತಹ ಕಾರ್ಖಾನೆ ಮಾಲೀಕರು ಅನ್ನೋದು ಮಾತ್ರ ನಮ್ಮ ನೆಲದ ದುರಂತ. ಇದು ಕೇವಲ ಸಕ್ಕರೆ ಕಾರ್ಖಾನೆಗಳ ಕಥೆಯಲ್ಲ, ಇದೇ ರೀತಿಯ ಹಿಡಿತ ಶಿಕ್ಷಣ ಕ್ಷೇತ್ರದಲ್ಲೂ ಇದೆ. ಶಾಲಾ ಕಾಲೇಜುಗಳನ್ನ ಕೂಡ ರಾಜಕಾರಣಿಗಳು ನಡೆಸ್ತಾ ಇದ್ದಾರೆ. ಅಲ್ಲಿ ಡೊನೇಷನ್ ಹಾವಳಿ ಬಗ್ಗೆ ಸರ್ಕಾರ ಮಾತನಾಡೋದಾದ್ರೂ ಹೇಗೆ? ಒಂದು ಕಡೆ ಕೃಷಿ, ಮತ್ತೊಂದು ಕಡೆ ಶಿಕ್ಷಣ, ಎರಡೂ ಕ್ಷೇತ್ರಗಳಲ್ಲಿ ಜನರ ಹಿತಕ್ಕಿಂತ ನಾಯಕರ ಹಿತವೇ ದೊಡ್ಡದು. ಒಟ್ಟಾರೆ ಹೇಳಬೇಕು ಅಂದ್ರೆ ರೈತರಿಗೆ ನ್ಯಾಯ ಸಿಗೋ ದಿನ ಇನ್ನೂ ತುಂಬಾ ದೂರದಲ್ಲಿದೆ. ಯಾಕಂದ್ರೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು MLA, ಸಚಿವ, ಸಂಸದರಾಗಿದ್ರೆ ಅವರ ವಿರುದ್ಧ ಸರ್ಕಾರ ಹೇಗೆ ಕ್ರಮ ತೆಗೆದುಕೊಳ್ಳುತ್ತೆ? ಸರ್ಕಾರವು ಅವರದ್ದೇ. ಹೀಗಿರುವಾಗ ಕಬ್ಬಿನ ಬೆಲೆ ಏರಿಕೆ ಬೇಡಿಕೆಗೆ ಸ್ಪಂದಿಸೋದಾದ್ರೂ ಹೇಗೆ ಹೇಳಿ? ನಿಮ್ಗೇನನ್ಸುತ್ತೆ ಈ ವಿಚಾರವಾಗಿ? ಮಿಸ್ ಮಾಡದೆ ಕಾಮೆಂಟ್ ಮಾಡಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.